ಯಾವ ಭಕ್ತನಾಗಿದ್ದರೂ ಅವನು ಹೃದಯದಿಂದ ಹೇಳುವುದು ಒಂದೇ ಮಂತ್ರ, ಸ್ವಾಮಿಯೇ ಶರಣಂ ಅಯ್ಯಪ್ಪ. ಆದರೆ ಇದರ ಆಂತರಾರ್ಥವೇನು? ಸ್ವಾಮಿಯೇ ಅಂದರೆ ಓ ಪ್ರಭು, ಶರಣಂ ಅಂದರೆ ನಾನು ಶರಣಾಗುತ್ತೇನೆ. ಅಯ್ಯಪ್ಪ ಎಂಬುದು ಎಲ್ಲರನ್ನೂ ಅಂಗಳಿಸುವ ಧರ್ಮದ ದೇವರ ಹೆಸರು. ಈ ಮಂತ್ರವು ಸಹಾಯಕ್ಕಾಗಿ ಕಿರುಚಿಲ್ಲ, ಇದು ಸಂಪೂರ್ಣ ಶರಣಾಗತಿಯ ಘೋಷಣೆ. ಅಹಂಕಾರ, ರೋಷ, ಮೋಹ ಇವುಗಳನ್ನು ಬಿಡುವ ನಿರ್ಧಾರ. ಅಡವಿಯಲ್ಲಿ ನಡೆದ ಹೆಜ್ಜೆಗಿಲ್ಲದೆ ಈ ಮಂತ್ರವೇ ಉಸಿರಾಗುತ್ತದೆ. ಯಾತ್ರೆ ಈ ಮಂತ್ರದೊಂದಿಗೆ ಪ್ರಾರ್ಥನೆಯಾಗಿ ಮಾರ್ಪಡುತ್ತದೆ. ಇದರಲ್ಲಿ ಅದ್ಭುತವಾದ ಅರ್ಥವೆಂದರೆ, ನೀವು ಸ್ವಾಮಿಯೇ ಶರಣಂ ಅಯ್ಯಪ್ಪ ಎಂದಾಗ ನೀವು ಹೊರಗಿನ ದೇವರನ್ನು ಕರೆಯುವುದಿಲ್ಲ, ನೀವು ನಿಮ್ಮೊಳಗಿನ ಅಯ್ಯಪ್ಪನಿಗೆ ನಮಸ್ಕಾರ ಮಾಡುತ್ತೀರಿ. ಅಯ್ಯಪ್ಪ ದೂರವಿಲ್ಲ, ಅವರು ನಿಮ್ಮ ಶರಣಾಗತಿಯಲ್ಲಿ, ನಿಮ್ಮ ನಿಯಮಿತ ಜೀವನದ ಪ್ರತಿಯೊಂದು ಪಾಠದಲ್ಲೂ ಇದ್ದಾರೆ. ಅವರು ನಿಮ್ಮೊಂದಿಗೆ ಹೆಜ್ಜೆ ಹೆಜ್ಜೆಯಾಗಿ ನಡೆಯುತ್ತಿದ್ದಾರೆ. ಶಬರಿಮಲ ತಲುಪಿದಾಗ ನೀವು ಅವರಿಗೆ ಭೇಟಿಯಾಗಲು ಬಂದಿಲ್ಲ, ಅವರು ಯಾವಾಗಲೂ ನಿಮ್ಮೊಳಗಿದ್ದನ್ನೇ ಅರಿಯಲು ಬಂದಿದ್ದೀರಿ. ಅದು ಈ ಮಂತ್ರದ ಶಕ್ತಿ. ಸರಳವಾದ ಪದಗಳು, ಆದರೆ ಅತಿದೊಡ್ಡ ಆತ್ಮಸತ್ಯವನ್ನು ಬಿಚ್ಚಿಡುತ್ತದೆ.